ಜಾತಿ ನಿಂದನೆ ಒಂದು ಆ ಪ್ರಕರಣದ ಸಂಬಂಧ ಈಗಾಗಲೇ ಶಾಸಕ munirathna ಅವರು ಅರೆಸ್ಟ್ ಆಗಿದ್ದಾರೆ. ಸೊ ಅವರ ಮೇಲೆ ದೂರು ನೀಡಿದಂತಹ ದೂರುದಾರರಾದಂತಹ ವೇಲು ನಾಯ್ಕ್ ಅವರು ನಮ್ಮ ಜೊತೆ ಇದ್ದಾರೆ. ಅವರನ್ನೇ ಕೇಳೋಣ ಈ ಇನ್ಸಿಡೆಂಟ್ ಬಗ್ಗೆ ಸಂಪೂರ್ಣವಾಗಿ ಏನ್ ಹೇಳ್ತಾ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಅಮ್ಮ.
ಸರ್, ಈಗಾಗ್ಲೇನೆ ಪ್ರಕರಣ ಸಂಬಂಧ ನೀವು ದೂರನ್ನ ನೀಡಿದ್ರಿ. ಈ ಘಟನೆ ನಡೆದಿದ್ ಯಾವಾಗ, ಯಾವ ಒಂದು ಸಂದರ್ಭದಲ್ಲಿ ಈ ರೀತಿಯ ಮಾತುಗಳು ಬಂತು ಅಂತ?
ಅಮ್ಮ, ಇದು ಬಂದು ಮುನಿರತ್ನದ ಇದು ವಾಡಿಕೆ ಅಮ್ಮ, ಇದು ಹೊಸದೇನಲ್ಲ, ಇದು ವಾಡಿಕೆ. ಬಟ್ ಯಾರನ್ನಾದ್ರೂ ಸಾಮಾನ್ಯ ವ್ಯಕ್ತಿನ ಮೀಟ್ ಮಾಡ್ತಾರೆ munirathna ಅಂದ್ರೆ ಯಾರು ಬೇಕಂದ್ರೆ ಮೀಟ್ ಮಾಡ್ಬೋದು. ಕಾಂಟ್ರಾಕ್ಟರ್ಗಳು ಯಾರಾದರೂ ದುಡ್ಡು ಗಿಡ್ಡು ಲಂಚ ಕೊಡೋದು ತಡ ಅದ ಅಂದ್ರೆ ಅವನ್ನ ಕರೆದು ಎರಡು ಏಟು ಹೊಡೆಯೋದು, ಅವನ್ನ ತೊಂದರೆ ಕೊಡೋದು ಇವ್ರದ್ದು ವಾಡಿಕೆ. ಅಂಥವ್ರ ಹತ್ರ ಗನ್ಮ್ಯಾನ್ಗಳ ಹತ್ರ ಪಿ ಎಗಳ ಹತ್ರ ಹೇಳ್ತಾರೆ, ಏ ಅವ್ನು ಬಂದವನು ಅವನ ಹತ್ರ ಮೊಬೈಲ್ ಎಲ್ಲ ಕಿತ್ಕೊಳ್ಳೋ ಅಂತಾರೆ. ಮೊಬೈಲ್ ಗಿಬೈಲ್ ಫೋನೆಲ್ಲ ಕಿತ್ಕೊಂಡ್ರು ಅಂತ ಹೇಳ್ದೆ ಅಂದ್ರೆ ಅವ್ನಿಗೆ ಇವತ್ತೆರಡು ಬಿತ್ತು ಅಂತ. ಅವನ್ನೆಲ್ಲ ಕಿತ್ಕೊಂಡು ರೂಮ್ ಕರ್ಕೊಂಡು ಎಲ್ಲ ಎಲ್ಲ ಕಾಸು ಏ ಬಲಿ ಮನೆ ಎಲ್ಲ ಕಾಸು. ಆಮೇಲೆ ನನ್ನ ಬಾಯಲ್ಲಂತ ಮಾತುಗಳು ಬರೋದು ಬೇಡ. ನೀವು ಒಂದು ಆಡಿಯೋ ಇವತ್ತು ರಿಲೀಸ್ ಆಗಿದೆ ನಿನ್ನೆ, ಅದರಲ್ಲಿ ಯಾವ ರೀತಿ ಸಂಭಾಷಣೆ ಮಾಡ್ತಾರೆ ನೋಡಿ, ಅಮ್ಮ ಅಕ್ಕ ತಂಗಿ ಎಲ್ಲ ಆತನಿಗೆ ಬೇಕು. ಆ ಥರ ಕೆಟ್ಟ ಶಬ್ದಗಳಲ್ಲಿ ಪಾಪ ಬಂದಿರೋನು ಅವನು ಆತ್ಮಹತ್ಯೆ ಮಾಡ್ಕೋಬೇಕಮ್ಮ ಮನೆಗೆ ಹೋಗಿ. ಯಾಕಂದ್ರೆ ಎಲ್ಲರೂ ಕಷ್ಟಪಟ್ಟು ಕಾಂಟ್ರಾಕ್ಟ್ ಮಾಡ್ತಾರಂದ್ರೆ ಅವ್ರ ಹೆಂಡತಿ ಮಕ್ಕಳು ಗೌರವ ಬದುಕಕ್ಕೆ. ಅವ್ರ ಅಪ್ಪ ಅಮ್ಮ ಒಂದು ಏಟು ಹೊಡೆದಿರಲ್ಲ, ಇವನ್ ಹಾಕೊಂಡು ಹೊಡಿತಾನೆ ಬೇರೆ ಚಿಲ್ಲರೆ ಕಾಸು ಕಮ್ಮಿ ತಂದರೆ. ಸೊ ಇದೆಲ್ಲ ಕಣ್ಣಲ್ಲಿ ನೋಡಿ ನೋಡಿ ನೋಡಿ.
ಅಂದ್ರೆ ಈ ಒಂದು ಆಡಿಯೋದಲ್ಲಿ ಪರ್ಟಿಕ್ಯುಲರ್ ಕೇಳಿಸ್ಕೊಂಡಿರುವಂತದ್ದು ಹಣದ ಒಂದು ವಿಚಾರ ಕೂಡ ಬರುತ್ತೆ. ಇದು ಯಾವ ಒಂದು ಹಣದ ವಿಚಾರ ಅಂತ?
ಅಮ್ಮ, ಇದು ಚೆಲುವರಾಜನವರು ವಾರ್ಡ್ ನಂಬರ್ ನಲವತ್ತು, ನಾನು ಕಾರ್ಪೊರೇಟರ್ ಆಗಿ ಇದ್ದಿರೋಂಥ ವಾರ್ಡಲ್ಲಿ ಇವರು ಕಸದ ಕಾಂಟ್ರಾಕ್ಟರ್ ಆಗಿರ್ತಾರಮ್ಮ. ಆ ಕಸದ ಕಾಂಟ್ರಾಕ್ಟರ್ ಆದಾಗ ಒಂಬತ್ತು ವಾರ್ಡ್ ಕಸ ಕಾಂಟ್ರಾಕ್ಟರ್ಗೂ ತಿಂಗಳಿಗೆ ಇಷ್ಟಿಷ್ಟು ಕೊಡ್ಬೇಕನ್ನೋದು ಒಂದು ಫಿಕ್ಸಿಂಗು. ಅದೆಲ್ಲ ಬೈದಿಂದ ಕೊಡ್ತಾರೆ, ಯಾರು ಇಷ್ಟಪಟ್ಟು ಕೊಡಲ್ಲ. ಅವರಲ್ಲಿ ಯಾರಾದರೂ ಒಂದು ತಿಂಗಳು ಲೇಟ್ ಮಾಡ್ದಂದ್ರೆ ಮನೆ ಕರೆದು ಹೊಡೆದು ವಸೂಲಿ ಮಾಡ್ತಾರೆ. ಆ ರೀತಿ ಚೆಲುವರಾಜ್ ಹತ್ರ ಒಂದ್ಸತಿ ಏನು ಮಾಡ್ತಾರೆ ಅಂದರೆ, ಚೆಲುವರಾಜ್ ಹೇಳಿದ್ ನಮಗೆ, ಅವನ್ದೆಲ್ಲ ಹಳೆ ಆಟೋ ರಿಕ್ಷಾ ಬಡವ ಅಲ್ಲಿಂದ ಬಂದವನು ಇಲ್ಲಿ ಜೀವನ ನಡೆಸ್ತಾ ಇರೋದು, ಎಲ್ಲ ಹಳೆ ಆಟೋ ರಿಕ್ಷಾಗಳಿತ್ತು. ಅದೇನೋ ಅವಾಗ ಏ ಬರೋ ನಿನ್ಗೆ ಒಂದು ಹತ್ತು ಆಟೋ ರಿಕ್ಷಾ ಕೊಡಿಸ್ತೀನಿ ಬಾರ ಇಲ್ಲಿ ಅಂತ ಕರ್ಕೊಂತಾರಂತೆ. ಯಾರು ಅವರು ಗನ್ಮನ್ ಮುಖಾಂತರ ಕರ್ಸ್ಕೊಂತಾರೆ. ಕರ್ಸ್ಕೊಂಡು ಏನು ಮಾಡ್ತಾರೆ, ಎಮ್ ಎಲ್ ಎ ಅವರೇ ನಿನ್ಗೊಂದು ಹತ್ತು ಆಟೋ ರಿಕ್ಷಾ ಕೊಡಿಸ್ತೀನಿ, ಇದು ಒಂದು ಇಪ್ಪತ್ತು ಲಕ್ಷ ಹೊಂಚ್ಕೊಂಡು ಬರೋ ಅಂತ ಹೇಳ್ತಾರಂತೆ. ಅವ್ನು ನನಗೂ ಬಂದು ಹೇಳ್ತಾನೆ, ಇರ್ಬೋದೇನೋ ಏನೋ, ಯಾಕಂದರೆ ಈಗ ಎಮ್ ಎಲ್ ಎ ಕೋಟ ಇರುತ್ತಮ್ಮ ಯಾಗ ನಿಗಮ ಮಂಡಳಿಗಳಲ್ಲಿ. ಸೊ ಆ ಥರ ಯಾವುದೋ ಸರ್ಕಾರದ ನಿಗಮ ಮಂಡಳಿಗಳಲ್ಲಿ ಯಾವುದಾದ್ರೂ ಸಬ್ಸಿಡಿ ಲೋನ್ ಆಟೋ ರಿಕ್ಷಾ ಕೊಡಿಸ್ಬೋದು, ನಿನಗೇನೋ ಲಕ್ ಹೊಡೆದಿರಂಗೆ ನೋಡಪ್ಪ ಅಂತ ಹೇಳ್ತೀವಿ. ಅವನು ಅಲ್ಲಿ ಎಂತಿದ ಅಡ ಒಡವೆಗಳು ಅಡ ಇಕ್ಕಿ ಫ್ರೆಂಡ್ಸ್ ಹತ್ರ ನೆಂಟರ ಹತ್ರ ಎಲ್ಲ ಸಾಲ ಆಗಲ್ಲ ಮಾಡಿ ಇಪ್ಪತ್ತು ಲಕ್ಷ ಒಂದು ಮೂರ್ನಾಲ್ಕು ದಿನದಲ್ಲಿ ಒಂದು ಎತ್ಕೊಂಡು ಬಂದು ಕೊಡ್ತಾನೆ ಮುನಿರತ್ನಗೆ. munirathna ಇಸ್ಕೊಂಡು ಒಂದು ಎರಡು ಮೂರು ದಿವಸ ಬಿಟ್ಟು ಬರಲ್ಲ, ರೆಡಿ ರೆಡಿ ಆಗಿರುತ್ತೆ ಅಂತ ಏನೋ ಹೇಳ್ತಾ ಹೇಳ್ತಾರೆ. ಆಮೇಲೆ ಮೂರ್ನಾಲ್ಕು ದಿವಸ ಬಿಟ್ಟು ಅಣ್ಣ ಆಟೋ ರಿಕ್ಷಾ ಅಂದಾಗ ಐ ಆ ಲೆಟ್ರ್ ಕೊಡು ಅಂತಾರೆ ಪಿ ಎಗೆ. ಲೆಟ್ರು ಒಂದು ಪಿ ಎಗೆ ಪಿ ಎ ಒಂದು ಲೆಟ್ರ್ ತರ್ತಾನೆ. ಅದರಲ್ಲಿ commissioner B B M P ಕಮಿಷನರ್ಗೆ Munirathna ಲಕ್ಷ್ಮೀದೇವಿ ನಗರದಲ್ಲಿ ಸರಿಯಾದ ರೀತಿಯಲ್ಲಿ ಕಸ ವಿಲೇವಾರಿ ಆಗ್ತಾ ಇಲ್ಲ, ವೆಹಿಕಲ್ ಕೊರತೆ ಇರೋದ್ರಿಂದ ಹಂಗಾಗಿ ಹೆಚ್ಚುವರಿ ಒಂದು ಹತ್ತು ಆಟೋ ರಿಕ್ಷಾ ಸ್ಯಾಂಕ್ಷನ್ ಮಾಡ್ರಿ ಅಂತ ಸಿಫಾರ್ಸ್ ಲೆಟರ್ ಕೊಡ್ತಾರೆ.
ಆ ಲೆಟ್ರನ್ನ ಏನನ್ನದು ಅಂತಾನೆ, ಏಯ್ ಅದ್ರಲ್ಲಿ ಬರ್ದಿದ್ದೆ ನೋಡಿ, ಹತ್ತು ಆಟೋ ರಿಕ್ಷಾ ಎಕ್ಸ್ಟ್ರಾ ಕೊಡ್ತಾರೆ ಹೋಗೋಣ ಅಂತಾರೆ. ಇವನು ತಿರುಗಿಸಿ ಮಾತಾಡೋಕ್ಕಾಗದೆ ಭಯ ಬಿಂದ ಹತ್ಕೊಂಡು ಅದು ಇದೆಲ್ಲ ಮಾಡಿಕೊಂಡು.
ಅಂದ್ರೆ ಈ ಪರ್ಟಿಕ್ಯುಲರ್ ಇನ್ಸಿಡೆಂಟ್ ನಡೆದಿದ್ದು ಯಾವಾಗ ಸರ್?
ಇದು ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಏನಾಗುತ್ತಮ್ಮ ಇದು?
ಓಕೆ, ಈ ಆಡಿಯೋ ಆಗಿದ್ದು?
ಇದು ಆಡಿಯೋ ಅದು ಹೇಳ್ತೀನಿ ಕೇಳಿ. ಅವಾಗ ಆಡಿಯೋ ಆಗಿರಲಿಲ್ಲ. ಆವಾಗ ಏನು ಮಾಡ್ತಾನೆ, ನನ್ನ ಹತ್ರ ಬಂದು ಹತ್ಕೊಂತಾನೆ. ನಾನೇ ಅಂತೀನಿ, ತಿಂಗಳು ತಿಂಗಳು ಏನಾದ್ರು ಕೊಡ್ತಾ ಇದ್ದೀಯ ಎಮ್ ಎಲ್ ಎ? ಹ್ಞೂ ಕೊಡಬೇಡ ಇನ್ಮೇಲೆ. ನಾನು ಎಮ್ ಎಲ್ ಎ ಹೇಳ್ತೀನಿ, ಅವ್ನು ಬಡವ, ಅವನ್ನ ಬಿಟ್ಬಿಟ್ರೆ ಅವ್ನಿಗೇನು ತೊಂದರೆ ಕೊಡಬೇಡ್ರಿ ಅಂತ. ನೀನು ಕೊಡಬೇಡ, ನೀನು ಇದೆಲ್ಲ ಆ ಕಾಸನ್ನ ಉಳಿಸ್ಕೊಂಡಿದ್ದು ಬಡ್ಡಿ ಗಿಡ್ಡಿ ಕಟ್ಟಿ ಇಪ್ಪತ್ತು ಸಾವಿರ ಸಾಲ ತೀರ್ಸ್ಕೊಂಡ್ಬಿಡು ಅಂತ ಹೇಳ್ತೀನಿ. ಅದೇ ರೀತಿ ಅವ್ನು ಅವಾಗಿಂದ ಕೊಡಲ್ಲ ಮುನಿರತ್ನಗೆ. ಮುನಿರತ್ನ ಎರಡು ಮೂರು ಸತಿ ಕರೀತಾರೆ. ನಾನು ಹೇಳ್ತೀನಿ, ಸರ್ ಅವ್ನು ಬಡವ, ಅವ್ನು ಡಿಸ್ಟರ್ಬ್ ಮಾಡ್ಬೇಡಿ, ಬಿಟ್ಟು ಬಿಟ್ಬಿಡಿ ಸರ್ ಅಂತ. ನನ್ನ ಮೇಲೆ ಅವಾಗ ನಾನು ಚೆನ್ನಾಗಿರ್ತೀನಿ ಮುನಿರತ್ನ ಜೊತೆ. ಹಾಂ, ನೀವೆಲ್ಲದಕ್ಕೂ ಅಡ್ಡ ಬರ್ತೀರಾ, ನೀವೆಲ್ಲದೂ ಇದು ಮಾಡ್ತೀರಾ, ಹಂಗೆ ಹಿಂಗೆ ಅಂತಾರೆ. ನಾನು ಅದನ್ನು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಆಮೇಲೆ ನಮಗೂ ಮುನಿರತ್ನ ಈ ತಂದ ಕರ್ಮಕಾಂಡಗಳು ನನ್ನ ಮುಂದೆನೇ ನನ್ನ ದಲಿತ ಸಮುದಾಯದವ್ರನ್ನ ಕಾಲುಗಳಲ್ಲಿ ಒದೆಯೋದು, ಅವ್ಯ ಶಬ್ದ ಬೈಯೋದು, ಇದೆಲ್ಲ ನೋಡಿ ನೋಡಿ ನಾವು ಬೇಸತ್ತು ನಾವು ನಾಲ್ಕೈದು ಜನ ಕಾರ್ಪೊರೇಟರ್ ಹೊರಗಡೆ ಬಂದ್ಬಿಡ್ತೀವಿ ಮುನಿರತ್ನ ಬಿಟ್ಟು. ಏ ನಾನಿಲ್ಲ ಅಂತೇಳಿ ಆಮೇಲೆ ಅವ್ನು ಕರೀತಾರೆ, ಎಷ್ಟು ವರ್ಷದಿಂದ ನಿಂದು ಬ್ಯಾಲೆನ್ಸ್ ಐತೆ? ಮೂರು ವರ್ಷ ಬ್ಯಾಲೆನ್ಸು, ಮೂರು ವರ್ಷಕ್ಕೆ ಎಷ್ಟು ಕೊಡ್ಬೇಕು ಅಂತೇಳಿ ಎಲ್ಲ ಕೇಳಿ ಎಲ್ಲ ಮಾಡ್ತಾರೆ. ಒಂದು ಎರಡು ಮೂರು ಸತಿ ಹೊಡಿತಾರೆ. ನಾವೇನು ಮಾಡ್ತೀವಿ, ಅದನ್ನ ಎಲ್ಲೇ ಹೋಗಿ ಕಂಪ್ಲೇಂಟ್ ಕೊಡೋಕೆ ಹೋದ್ರು ದಾಖಲಾತಿ ಕೊಡು ಅಂತಾರೆ, ಎವಿಡೆನ್ಸ್ ಕೊಡು ಅಂತಾರೆ. ಆವಾಗ ಪಾಪ ಅವನೇನು ಮಾಡ್ತಾನೆ, ಎರಡು ಎರಡು ಮೂರು ಸತಿ ಒದೇ ತಿಂದಿದ್ದಾನೆ. ಅಮ್ಮ ಅಕ್ಕ ಏನು ಭಾಷೆ ಸಂಭಾಷಣೆ ಬಂದಿದ್ದ ಅದೆಲ್ಲ ಆಲ್ರೆಡಿ ಮಾಡಿಬಿಟ್ಟಿರ್ತಾರೆ ಎರಡು ಮೂರು ಸತಿ. ಧೈರ್ಯ ಮಾಡಿಕೊಂಡು ಅದನ್ನೇನು ಮಾಡ್ತಾನೆ, ಹೋದಾಗ ಫೋನೆಲ್ಲ ಕಿತ್ಕೊಂಡ್ಬಿಡ್ತಾರಲ್ಲ ಸಿಟಿಯಲ್ಲಿ ಹೋಗ್ಬಿಟ್ಟು, ಅದು ಸಣ್ಣ ಸಣ್ಣ ಮೈಕ್ರೋಫೋನ್ಗಳು ಯಾವುದಾದ್ರು ಬಂದಿದೆ ರೆಕಾರ್ಡಿಂಗು, ಅದನ್ನು ತಗೊಂಡು ಚೆಕ್ ಮಾಡದೆ ಸಿಗದಿರೋಂಥ ರೀತಿಯಲ್ಲಿ ಎಲ್ಲ ಇಟ್ಕೊಂಡು ಎರಡು ಮೂರು ಸತಿ ಅಟೆಂಪ್ಟ್ ಮಾಡ್ತಾನೆ ಮುನಿರತ್ನ. ಅಟೆಂಪ್ಟ್ ಅಂದರೆ ಈ ರೆಕಾರ್ಡಿಂಗ್ಗೆ. ಸೊ ಅದರಲ್ಲಿ ಒಂದು ಸತಿ ಮುನಿರತ್ನ ಕೂಲ್ ಆಗಿದ್ದಾಗ ಎಲ್ಲ ಡೀಟೇಲ್ ಆಗಿ ಮಾತಾಡ್ತಾರೆ. ಏ ಎಷ್ಟು ನೀನು ಕೊಡಬೇಕು? ಮೂರು ವರ್ಷ ಹಣ ಎಷ್ಟು ತಂದಿದ್ದೆ? ಹಣ ಒಂದು ಲಕ್ಷ ತಂದಿದ್ದೀನಿ. ಒಂದು ಲಕ್ಷ ಎಷ್ಟು ಹಣ? ಮೂವತ್ತು ಆಯ್ತು, ಮೂವತ್ತು ಕೊಡೋ. ಸರಿ, ಮೂವತ್ತು ಲಕ್ಷ ಇಲ್ಲ ಅಣ್ಣ, ಹದಿನೈದು ಲಕ್ಷ ಕೊಡ್ತೀನಿ ನಾನು. ಸರಿ ಆಯ್ತು ಕೊಡು, ಆಮೇಲೆ ಮಿಕ್ಕಿದ್ದು ನೋಡೋಣ. ಆಮೇಲೆ ನಿನಗೆ ನೋಡು, ಬೇರೆ ಸುಮಾರು ಜನ ಇದು ಕ್ಯೂ ಅಲ್ಲಿ ಇದ್ದಾರೆ ಈ ಟೆಂಡರ್ಗೋಸ್ಕರ, ಅದನ್ನು ನೀನೇನಾದರೂ ಮಾಡಲಿಲ್ಲ ಅಂದರೆ ಅದು ಯಾರಿಗೋ ಒಬ್ರು ಕೊಡ್ತೀನಿ, ನೀನು ದುಡ್ಡು ತೊಗೊಂಡು ಕೊಟ್ಟರೆ ನಿನಗೆ ಕೊಡ್ತೀನಿ, ಅದನ್ನು ಬೇರೆಯವ್ರಿಗೆ ಕೊಡ್ತೀನಿ ನೋಡು ಅಂತಾರೆ. ಸರಿನಾ ಅಂತೇಳಿ ಕ್ಲೀನಾಗಿ ರೆಕಾರ್ಡ್ ಮಾಡ್ಕೊಂಡು ಬರ್ತಾನೆ. ಸರಿ, ಆಮೇಲೆ ಅವ್ನು ಯೋಚನೆ ಮಾಡ್ತಾನೆ, ಇದನ್ನ ಏನಾದರೂ ಅಲ್ಲಿ ಇಲ್ಲಿ ಕೊಟ್ಟು ಲೋಕಾಯುಕ್ತ ಅಲ್ಲಿ ಇಲ್ಲಿ ಕೊಟ್ಟರೆ ನಾಳೆ ಬಿಡ್ತಾನೆ ಮುನಿರತ್ನ ರೌಡಿ ಇಲ್ಲಿ ಸಾಯಿಸ್ಬಿಡ್ತಾನೆ, ಬೇಡಣ ಅದು ನೋಡೋಣ ಬ್ಯಾಲೆನ್ಸ್ ಮಾಡಂತ ಹಂಗೆ ಇರ್ತಾನಮ್ಮ. ತಿರ್ಗಾ ಕರೀತಾರೆ, ಹೊಡಿತಾರೆ, ದವಂತಿಕೆ ಕೊಡ್ತಾರೆ. ತಿರ್ಗಾ ಬೇ ಏನು ಮಾಡ್ತಾನೆ, ಎರಡು ಮೂರು ಸತಿ ಇದನ್ನು ಇರೋ ಡಾಕ್ಯುಮೆಂಟ್ ಆಮೇಲೆ ಶೇಖರಣೆ ಆಗಲಿ ಅಂತ ಇನ್ನು ಎರಡು ಮೂರು ಸತಿ ಹಿಂಗೆ ಅಟೆಂಪ್ಟ್ ಮಾಡ್ತಾನೆ. ಲಾಸ್ಟ್ ಮಂತ್ ಮೇ ತಿಂಗಳಲ್ಲಿ ಏನಾಗುತ್ತೆ, ನಾನು ಅವ್ನಿಗೆ ಹೇಳಿರ್ತೀನಿ, ಲೇ ಮುನಿರತ್ನನ್ಗೆ ಏನಾದರೂ ಒಂದೇ ಒಂದು ರೂಪಾಯಿ ಲಂಚ ಅನ್ನೋದು ಕೊಟ್ಟರೆ ನಾವು B B M P influence ಮಾಡಿ ನಿನ್ಗೆ ನಿನ್ನ ಟೆಂಡರ್ ನಾನು ಕಿತ್ತಾಕ್ತೀನಿ, ಯಾರಿಗೂ ಕಾಸು ಕೊಡಬೇಡ, ನಿನ್ಗೆ ದುಡ್ಡು ಉಳಿಕೆ ಉಳಿತಾ ನಿನ್ನ ಹತ್ರ ಕಸ ಗುಡಿಸ್ತಾರಲ್ಲ ಅವ್ರ ಮಕ್ಕಳಿಗೆ ಫೀಸ್ ಗೀಸ್ ಕಟ್ಬಿಡು, ಯೂನಿಫಾರ್ಮ್ ಬಟ್ಟೆ ಇಸ್ಕೊಟ್ಬಿಡು, ಅವ್ರಿಗೆಲ್ಲ ದಿನಕ್ಕೆ ದಿನಕ್ಕೆ ಊಟ ಕೊಡಿಸು, ಯಾರು ನೀನು ಹತ್ತು ರೂಪಾಯಿ ಕೊಡಬಾರ್ದು ಅಂತ ನಾನು ಈ ಕಡೆಯಿಂದ ಧಮಕಿ ಹಾಕ್ತೀನಿ ಚಲುವರಾಜ್ಗೆ. ಅವನೇ ಹೋಗಿ ಹೇಳ್ತಾನ, ಇಲ್ಲ ಯಾರೋ ಹೋಗಿ ಹೇಳ್ಬಿಡ್ತಾರೆ ಮುನಿರತ್ನನ್ಗೆ, ಅಣ್ಣ ನೀನು ದುಡ್ಡು ಕೊಡಬೇಡ ಅಂತ ತಡೀತಾ ಇರೋದೇ ವೇಲು ನಾಯಕರು ಅಂತ. ಆವಾಗ ಕರೆದ್ಬಿಟ್ಟು ಏ ಎಲ್ಲ ದುಡ್ಡು ಅಂತಾನೆ, ಅಣ್ಣ ತರ್ತೀನಿ ಅಂತ. ನೀವು ಅಣ್ಣ ಇಲ್ಲ ಅನ್ನಂದ್ರೆ ಹೊಡಿತಾನಲ್ಲ, ತರ್ತೀನಿ ಅಂತಾನೆ. ಆವಾಗ ಅದನ್ನು ಹೋಗಿ ಕೇಳಕ್ಕೆ ಹೋದಾನಲ್ಲ, ಮೊಬೈಲಲ್ಲಿ ಒಂದು ಸ್ಪೈ ಇದು ಆ್ಯಪ್ ಬಂದಿದೆ ಅಮ್ಮ, ಆ ಆ್ಯಪ್ ಹಾಕೊಂಡು ಕ್ಯಾಮ್ರಾ ಹಾಕ್ಕೊಂಡ್ರೆ ಮೊಬೈಲ್ ಆನ್ ಆಗಲ್ಲ.
ಅದನ್ನು ಅಪ್ಲೋಡ್ ಮಾಡ್ಕೊಂಡು ಹೋಗಿರ್ತಾನೆ. ಇವನು ಎಲ್ಲರ ಹತ್ರನೂ ಎಲ್ಲ ಕಲ್ ಕಲ್ತಿರ್ತಾನೆ ಸ್ವಲ್ಪ, ಅದನ್ನು ಹಾಕೊಂಡಿರ್ತಾನೆ, ಎಕ್ಸ್ಟ್ರಾ ಇದು ಹೋಗ್ತಾನೆ. ಸರಿ, ಒಳಗಡೆ ಹೋಗ್ತಾನೆ, munirathna ಅಲ್ಲಿ ಕೂತಿರ್ತಾರೆ. ಎಲ್ಲ ಮಾಡಿದಾಗ ಏನು ಮಾಡ್ತಾನೆ, ಅಲ್ಲಿ ಹೋಗಿದ ತಕ್ಷಣ muniratna ಹೇಳ್ತಾನೆ, ಏ ಅವನ ಹತ್ರ ಕ್ಯಾ ಇದು ಮೊಬೈಲೆಲ್ಲ ಕೊಟ್ಟು ಒಳಗಡೆ ಬರೋ ಅಂತಾನೆ. ಅಲ್ಲೇ ಮೊಬೈಲೆಲ್ಲ ಕಿತ್ಕೊಂತಾರೆ. ಸ್ಪೈ ಕ್ಯಾಮ್ರಾ ಮಾತ್ರ ಒಳಗಡೆ ಇರುತ್ತೆ, ಸ್ಪೈ ಆಡಿಯೋ ಇದು, ಅದರಲ್ಲಿ ಎಲ್ಲ ರೆಕಾರ್ಡ್ ಆಗುತ್ತೆ. munirathna ಕೂಲಾಗಿ ಮಾತಾಡ್ತಾನೆ.
ಯಾವಾಗ ಆಗಿದ್ದು ಸರ್ ಇದು?
ಇಲ್ಲ ಇಲ್ಲ ಸಾರಿ, ಕೂಲಾಗಿ ಮಾತಾಡಲ್ಲ. ಅಲ್ಲಿ ಬೋಳಿ ಮಗನೇ, ಆ ಮಗನೇ, ಈ ಮಗನೇ, ಅದೇ ನಿಮ್ಮ ಹೆಂಡ್ತಿನ ಕೊಡೋ, ಅದು ಇದು ಏನೋ ನಾವು ಸಂಭಾಷಣೆ ಮಾಡ್ತಾನಲ್ಲ, ಇದೆಲ್ಲ ಮೇ ತಿಂಗಳಲ್ಲಿ ಮಾ ಎಲ್ಲಾಗುತ್ತೆ.
ಓಕೆ, ಈಗ ಮೇ ತಿಂಗಳಲ್ಲಿ ಆಗಿದ್ದು, ಇಷ್ಟು ತಡವಾಗಿ ಆಡಿಯೋ ರಿಲೀಸ್ ಆಗೋದಕ್ಕೆ ಏನಿದು?
ಅವ್ರು ಇಲ್ಲ ಇಲ್ಲ ಆಳೋ ಅಂತ ಹೇಳ್ತಾ ಇದ್ದಂದ್ರೆ ಅವನು ಮನೇಲೆಲ್ಲ ಭಯ ಬೀಳಿಸ್ತಾರೆ, ಆ munirathna ಸರಿ ಇಲ್ವಂತೆ, ಅವ್ನ ಮೇಲೆ ಎದುರಾಕೋನಕ್ಕೆ ಹೋಗ್ಬೇಡ, ಏನೋ ಕೊಟ್ಬಿಟ್ಟು ಸೆಟಲ್ ಮಾಡ್ಕೊಂಬಿಡು, ಬೇಡ ಬೇಡ ಅಂತ. ಇವನು ಅವ್ನು ಕೇಳ್ತಾ ಇರೋದು ಮೂವತ್ತು ಲಕ್ಷ, ಇವನು ಎರಡು ಮೂರು ಅಂದರೆ ಅಡ್ಜಸ್ಟ್ ಮಾಡ್ಬಿಡ್ತಾ ಇದ್ದ. ಮೂವತ್ತು ಲಕ್ಷ ಅವನ ಕೈಲಿ ತರಕ್ಕೆ ತರಕ್ಕೆ ಆಗ್ತಾ ಇಲ್ಲ, ಹಂಗಾಗಿ ಡಿಲೇ ಆಗ್ತಾ ಇರುತ್ತೆ. ಇವನೇನು ಮಾಡ್ತಾರೆ, ಕೊನೆಯದಾಗಿ ಮೊನ್ನೆ ಕರೆದ್ಬಿಟ್ಟು ಅವನು ಚೇಲ ಒಬ್ಬ ಇರ್ತಾನೆ, munirathna ಚೇಲ ಒಬ್ಬ ವಸಂತ್ ಕುಮಾರ್ ಅಂತೇಳಿ, ಆಕಸ್ಮಿಕವಾಗಿ ಸಿಗ್ತಾನೆ. ಲೈ ಬೋಳಿ ಮನೆ ಸಾಹೇಬ್ರಿಗೆ ನೀನು ಆಟ ಆಡ್ಸ್ಕೊಂಡು ಕೂತಿದ್ಯಾ, ಆಮೇಲೆ ಎಲ್ಲ ಮಾಹಿತಿ ಬಂತು, ನೀನು ಎಲ್ಲ ರೆಕಾರ್ಡಿಂಗ್ಗಳು ಮಾಡ್ಕೊಂಡು ಲೋಕಕ್ಕೆ ಕೊಡ್ತಾ ಇದೀಯ ಅಂತ, ಏನಾದರೂ ಮಾಡಿದ್ರೆ ನಿನ್ನ ನಿನ್ನ ಕತೆ ಗೊತ್ತು ತಾನೆ. ಇವನ್ನ ಇವನ್ನ ಯಾರು ಸ್ವಾಮಿ ಸತ್ತದ್ನಲ್ಲಮ್ಮ, ಯಾರದು ಇವನು ರೇಣುಕಾ ಸ್ವಾಮಿ, ರೇಣುಕಾ ಸ್ವಾಮಿನ ಯಾರು ಗೊತ್ತೇನೋ ಮರ್ಡರ್ ಮಾಡಿದ್ದು ನಮ್ಮ munirathna ಅವ್ರ ತಂಗಿ ಮಗ ದೀಪಕ್ ಅಂತ ಹೆಸರು ಕೇಳಿದ್ದೇನೋ, ಅವರೇ ಮಾಡಿರೋದು ಗೊತ್ತೇ ಗೊತ್ತೇನೋ ನಿನಗೆ?
ಅಂದ್ರೆ ಈಗ ಸ್ವತಃ ಅವ್ರು ಹೇಳ್ತಾರೆ ರೇಣುಕಾ ಸ್ವಾಮಿ ಒಂದು ಕೇಸನ್ನು ಕೂಡ ತಗೊಂಡ್ ಬಂದು ಅವರ ಒಂದು ಅವ್ರ ಕಡೆಯವರು.
munirathna ಇಲ್ಲ, ಅವ್ರ ಕಡೆ ವಸಂತ್ ಕುಮಾರ್ ಅನ್ನೋನ್ಗೆ ಹೇಳ್ತಾನೆ, ಹೇಳಿ ಅವನ್ನ ಅದಕ್ಕೆ ಅದ್ಕೊಂಡು ಹೋಗಿ munirathna ಹತ್ರ ಎಲ್ಲ ಸೆಟ್ಲ್ ಮಾಡ್ಕೋ ಅಂತ ಹೇಳ್ತಾನೆ. ಅವನು ಅವತ್ತು ಭಯ ಬಿದ್ದು ಏನು ಮಾಡ್ತಾನೆ, ಓ ನಿಜ ಇನ್ನೂ ನಾನು ತಡ ಮಾಡಿದ್ರೆ ನನಗೇನೋ ಪ್ರಾಬ್ಲಮ್ ಆಗುತ್ತೆ ಅಂತೇಳಿ ಆವಾಗ ಅವ್ನು ಬಂದು ಪೊಲೀಸ್ ಕಂಪ್ಲೇಂಟ್ ಕೊಡೋಕ್ಕೆ ಎಲ್ಲ ರೆಡಿ ಮಾಡ್ಕೊಂಡು ಕಂಪ್ಲೇಂಟ್ ಕೊಡ್ತಾನೆ.
ನಿಮಗೆ ಯಾವಾಗ ಗೊತ್ತಾಯ್ತು ಸರ್ ಈ ತರ ಎಲ್ಲ ಮಾತಾಡಿರೋದು ಎಲ್ಲ?
ಅವ ನಿನ್ನೆ ಅವನ ಹತ್ರ ನನ್ನ ಹತ್ರ ಚೆನ್ನಾಗೇ ಇರ್ತಾನೆ ಸೆಲ್ವರಾಜು, ಮಾತಾಡ್ತಾನೆ ಇರ್ತಾನೆ. ಇದು ನನಗೂ ಇದು ನನ್ನ ಹೇಳ್ಬಿಟ್ರೆ ನನಗೂ munirathna ಏನೋ ಗಲಾಟೆ ಆಗುತ್ತೆ ಅಂತ ಬೈಕೆ, ನನ್ನಿಂದ ಯಾಕೆ munirathna ವೇಲು ಗಲಾಟೆ ಆಗಬೇಕು ಅಂತೇಳಿ ನನ್ಗೆ ಹೇಳಲ್ಲ, ಇದನ್ನು ಮುಚ್ಚಿಕ್ತಾನೆ. ನಿನ್ನೆ ಏನು ಮಾಡ್ತಾನೆ, ಕಂಪ್ಲೇಂಟ್ ಮನೆಯಲ್ಲ ಕಂಪ್ಲೇಂಟ್ ಎಲ್ಲ ಕೊಟ್ಟಿರ್ತಾನೆ. ನಿನ್ನೆ ಹಣ ಎಲ್ಲಿ ಸಿಗ್ತಿರ್ತಾರೆ, ಅದು ಎಲ್ಲಿ ಸಿಗ್ತೀರಾ ಅಂತ, ಏ ಸಿಗ್ತೀನಿ ಪಾಪ, ಎಲ್ಲಿ ಸಿಕ್ಕಿದ್ರೆ ನಾನು ಬರ್ತೀನಿ ಅಂತ. ಅವಾಗ ನಾನು ಕಂಪ್ಲೇಂಟ್ ಕೊಟ್ಟು ಬ ಲೋಕಾಯುಕ್ತಕ್ಕೆಲ್ಲ ಕಂಪ್ಲೇಂಟ್ ಕೊಟ್ಟು ಬಂದಿದ್ದೀನಿ. ಆಮೇಲೆ ಅದೆಲ್ಲ ನೆನ್ನೆ ಈಗೆಲ್ಲ ನೀವು ಬೆಳಗಿಂದ ಟಿ ವಿಯಲ್ಲಿ ನೋಡ್ತಾ ಇರ್ತೀರಾ ಆಡಿಯೋ, ಅದು ಯಾರನ್ನೂ ಅಲ್ಲ ನಾನು ಬೈದಿದ್ದು, ನಿಮ್ಮನ್ನೇ ಬೈದಿದ್ದು. ನೀವು ಕಾಸು ಕೊಡಬೇಡ ಅಂದ್ರಲ್ಲ, ಅದಕ್ಕೆ ನಿಮ್ಮ ಹೆಸರಲ್ಲಿ ಹೇಳ್ತಾ ಇಲ್ಲ. ಆ ಒಲೆ ನನ್ನ ಮಗ, ಒಲೆ ನನ್ನ ಮಗನ ನಿಮ್ಮನ್ನೇನಾ, ನಾನು ಯಾಕೆ ಅವತ್ತು ಹೇಳಿಲ್ಲ ಅಂದ್ರೆ ನಾನು ನನ್ನಿಂದ ನಿಮ್ಮಿಬ್ರಿಗೆ ಯಾಕೆ ಜಗಳ, ಅದಕ್ಕೆ ಹೇಳಿಲ್ಲ ಅಂದ.
ಈಗ ಅವರು ಒಂದು ವಿಡಿಯೋನ munirathna ಅವರು ಸ್ವತಃ ಅವರೇ ಒಂದು ವಿಡಿಯೋ ರೆಕಾರ್ಡ್ ಅನ್ನ ಬಿಟ್ಟಿದ್ದಾರೆ, ಇದೆಲ್ಲ ನನ್ನ ವಿರುದ್ಧ ಷಡ್ಯಂತ್ರ ನಡೀತಿದೆ, ಅಂದ್ರೆ ಎಂ ಪಿ ಎಲೆಕ್ಷನ್ ಇಂದಲೂ ಕೂಡ ನನ್ನ ವಿರುದ್ಧ ಈ ತರ ಮಾಡ್ತಿದ್ದಾರೆ, ಅಂಡ್ ಆ ಆಡಿಯೋ ಕೂಡ ನಂದಲ್ಲ, ಅದನ್ನೇನೋ ಎಡಿಟ್ ಮಾಡಿದ್ದಾರೆ ಅನ್ನುವಂಥದ್ದನ್ನ ಆರೋಪ ಇವರು ಈಗ munirathna ಅವ್ರು ಮಾಡ್ತಿರುವಂತದ್ದು.
ಅಮ್ಮ ಈಗ ಆ ಹುಡುಗ ಚೆಲುವರಾಯ ಸ್ವಾಮಿ ಅಲ್ಲಿಂದ ಬಂದು ಇಲ್ಲಿ ಪಟ್ಟಣದಲ್ಲಿ ಬದುಕಕ್ಕೆ ಬಂದಿರೋನು, ಎಜುಕೇಟೆಡ್ ಅಲ್ಲ. munirathna ಅದರಲ್ಲಿ ಪಂಟ್ರು, ಫಿಲಮ್ ಪ್ರೊಡ್ಯೂಸರು, ಅರ್ಥ ಆಯ್ತಾ? munirathna ಫಿಲಮಲ್ಲಿ ಆಡಿಟಿಂಗು, ರೆಕಾರ್ಡಿಂಗು, ಎಡಿಟಿಂಗು ಇದೆಲ್ಲ ಕಿಲ್ಲ ದೊಡ್ಡ ಭಾರಿ ಕೈ ಚಳಕ ಕಲ್ತಿರೋ munirathna. ಈತ ಮಾತಾಡ್ಬಿಟ್ಟು ನಾನು ಮಾತಾಡಿಲ್ಲ ಅಂತ ಈತ ಹೇಳ್ಬೋದೇ ಹೊತ್ತು, ಪಾಪ ಅವನು ಅಮಾಯಕ, ಯಾರೋ ಒಂದು ಸೆಲುವರಾಜ್, ಅವ್ನಿಗೆ ಈ ಥರ ಟೆಕ್ನಿಕ್ ಎಲ್ಲ ಗೊತ್ತಿಲ್ಲ, ನೇರ ನೇರ ಮನುಷ್ಯ. ಹಂಗಾಗಿ ಮುನಿರತ್ನಂದೇ ಇದು ನೇರ. ಅದನ್ನು ನಾನು ಹೇಳಿ ನೋಡಿದ್ದೀನಿ. ಹದಿಮೂರು ವರ್ಷದಲ್ಲಿ ಎಷ್ಟು ಜನ ದಲಿತರನ್ನ ನೀನು ಹಿಂಸೆ ಮಾಡಿದೀಯಾ? ಗೌಡ್ರು ಜಾತಿ ಕಂಡ್ರೆ ಆಗಲ್ಲ, ಗೌಡ್ರು ಅಂದರೆ ಫಸ್ಟ್ ಒಡಿಯೇ ಅಂತಾನೆ.
ಒಂದು ಇಬ್ಬರು ಮೂರನ್ನ ಜೊತೆಗೆ ಇಟ್ಕೊಂಡ್ಬಿಡ್ತಾನೆ, ನೀನು ಕಾರ್ಪೊರೇಟರ್ ಟಿಕೆಟ್ ಕೊಡ್ತೀನಿ ಅವ್ರು ಇವರು ಅಂತ. ಅವ್ರನ್ನ ತೋರ್ಸೋದು ನೋಡು, ಗೌಡನಿಗೆ ನಾನು ಟಿಕೆಟ್ ಕೊಡ್ತಾ ಇದ್ದೀನಿ, ಇವ್ರಿಗೆ ಗೌಡ್ರಿಗೆ ಟಿಕೆಟ್ ಕೊಡ್ತಾ ಇದ್ದೀನಿ ಅಂತ. ಅವ್ರು ರಾಜಕೀಯ ಆಮಿಷಕ್ಕೆ ಏನು ಮಾಡ್ತಾರೆ, ಹೌದು ನಮ್ಮ ಬಾಸಿ munirathna ಅಂತಾರೆ.
ಅಂದ್ರೆ ಇಷ್ಟೆಲ್ಲ ನೀವು ಹೇಳ್ತಿದ್ರ ದೌರ್ಜನ್ಯ ಮೊದ್ಲಿಂದನೂ ಕೂಡ ನಿಮ್ಮ ಸಮುದಾಯದ ಮೇಲೆ ಎಲ್ಲ ಮಾಡ್ಕೊಂಡು ಬರ್ತಿದ್ರು ಅಂತ, ಆಗ್ಲೂ ಕೂಡ ಯಾಕೆ ಮುಂದ್ ಮುಂದಾಗ್ಲಿಲ್ಲ ಇವರ ಒಂದು ವಿರುದ್ಧ ಈ ದೌರ್ಜನ್ಯದ?
ಅಮ್ಮ ನಾವು ನಾವೆಲ್ಲ ನಾವೆಲ್ಲ ಅವ್ರು ಮುನಿರತ್ನಗೆ ನಾಲ್ಕೈದು ಕಾರ್ಪೊರೇಟರ್ ಆವಾಗ ಆವಾಗ ಅವ್ರು ಮಾಡೋ ತಪ್ಪುಗಳನ್ನ ಎತ್ತಾಕ್ತಾನೆ ಇರ್ತೀವಿ. ಕೇಳಕ್ಕೆ ಅಯ್ಯಪ್ಪ ರೆಡಿ ಇಲ್ಲ. ಕೊನೆಯದಾಗ ಮನ್ಸಿನೊಂದು ಮೂರು ವರ್ಷ ಆಯ್ತು ನಾವು ಬಿಟ್ಟು ಬಂದೇ ಬಿಟ್ವಿ ಅಯ್ಯಪ್ಪನ ಹತ್ರ, ಬೇಡ ಇವನು ಸವಾಸ ಅಂತ. ಅರ್ಥ ಆಯ್ತಾ? ಏನಕ್ಕೆ ಬಿಟ್ಟು ಬಂದಿರ ಅಂತ ಈ ಥರ ಕೆಟ್ಟ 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 ಬುದ್ಧಿ, ಭಾರಿ ನೀಚ ಬುದ್ಧಿ, ಸ್ಯಾಡಿಸ್ಟು. ಹಂಗಾಗಿ ನಾವೆಲ್ಲ ಹೊರಗಡೆ ಬಂದ್ವಮ್ಮ.
ಓಕೆ, ಈಗ ನಿಮ್ಮ ಮುಂದಿನ ಈಗ ಕಂಪ್ಲೇಂಟ್ ಅಂತೂ ಆಗಿದೆ, ಸೊ ನಿಮ್ಮ ಮುಂದಿನ ಕಾನೂನಾತ್ಮಕ ಹೋರಾಟ ನಿಮ್ದೇನಾದ್ರೂ ಇದೆಯಾ ಸರ್? ನೀವೇನಾದ್ರೂ?
ಅಮ್ಮ ನಮ್ಮದು ಹೋರಾಟ ಏನಂತ ಹೇಳಿದ್ರೆ, ಮುನಿರತ್ನ ಜೈಲ್ಗೆ ಹಾಕಬೇಕು, ಅವನ ಶಿಕ್ಷೆ ಕೊಡಿಸ್ಬೇಕು ಅನ್ನೋದೆಲ್ಲ ನಮ್ಮ ಹೋರಾಟ ಅಲ್ಲಮ್ಮ. ನಾವು ಅಂಬೇಡ್ಕರ್ ಅನ್ನೋ ನಮ್ಮ ಹಿರಿಯ ನಮ್ಮ ಮನೆ ದೇವರು ಅಂಬೇಡ್ಕರ್. ನಾನು ದಲಿತ ಸಮುದಾಯ ಹುಟ್ಟಿರೋದಕ್ಕೆ ಅದಕ್ಕನ್ನ ಖುಷಿ ನನಗೆ ಬೇರೆ ಏನಿಲ್ಲ. ನಾನು ಮಾದಿಗ ಅಂದರೆ ಎದೆ ತಟ್ಕೊಂಡು ಹೇಳ್ತೀನಿ, ಮಾದಿಗ ನಾನು ಒಲಿಯ ಅಂದರೆ ಎದೆ ತಟ್ಕೊಂಡು ಹೇಳ್ತೀನಿ, ಅಷ್ಟು ಖುಷಿ. ಬಟ್ ಇವನು ಅದನ್ನು ನಿಂದನೆ ಮಾಡಿ ಹೇಳ್ತಾನಲ್ಲ munirathna, ಏ ಒಲಿಯ ಏ ಆ ಮಾದಿಗ ಅಂತ ಹೇಳ್ತಾನಲ್ಲ, ಅದನ್ನ ನಾವು ಸಹಿಸಲ್ಲ. ಏ ಆ ಗೌಡ ಅಂದರೆ ಹೊಡಿತಾನಲ್ಲ, ಗೌಡ್ರ ಅಂದರೆ ಹೊಡಿತಾನಲ್ಲ, ಅದು ಸಹಿಸಲ್ಲ. ಅಂತ ಕೆಟ್ಟ ಬುದ್ಧಿನ ಅವನ್ನ ದೇ ದೇವ್ರಿಗೆ ಎಲ್ಲ ಶಕ್ತಿ ಇದೆ, ನಾವು ದೇವ್ರು ನಂಬ್ತೀವಿ. ದೇವರು ಅವನಿಗೆ ಒಳ್ಳೆ ಬುದ್ಧಿ ಕೊಟ್ಟು ಈ ಥರ ಕೆಟ್ಟ ಕೊಲುಕು ಏನಿದೆ ಅವನ ಮನಸ್ಸಲ್ಲಿ ಅದನ್ನೆಲ್ಲ ತೆಗೆದಾಕಿ ಅವನ ಒಂದು ಪ ಶುದ್ಧ ಮನುಷ್ಯನಾಗಿ ಪರಿವರ್ತನೆ ಮಾಡಿ ಒಳಗಡೆ ಕಲಿಸ್ಲಮ್ಮ ಅಷ್ಟೇ. ಅವನು ನಮ್ಗೆ ಬೇರೆ ಶಿಕ್ಷೆ ನಾವೇನು ಕೊಡೋಕೆ ನಮಗೆ ನಮ್ಗೆ ಬೇಡ. ಅವನು ಮನುಷ್ಯ, ಅವನು ಇಲ್ಲಿ ಸ್ಟೇಷನ್ ಒಳಗಡೆ ಬರ್ತಾನಲ್ಲ, ಅವನು ಎಲ್ಲ ಕೆಟ್ಟದನ್ನ ತೊಳೆದು ಬಿಸಾಕಿ ಅವ್ನು ಮಾಡಿರೋ ತಪ್ಪಿಗೆ ಸಾರಿ ಕೇಳ್ಬಿಟ್ಟು ಅವ್ನು ಮುಂದಕ್ಕೆ ಹೋಗ್ತಾ ಇರಲ್ಲ. ನಮ್ಗೆ ಏನಿಲ್ಲ, ಅವ್ನು ಮನುಷ್ಯನಾಗಿ ಬದುಕಬೇಕಷ್ಟೇ.
ಓಕೆ, ಇನ್ನ ಬಿಜೆಪಿಯಿಂದಲೂ ಕೂಡ ಒಂದು ಶಿಸ್ತು ಕ್ರಮಕ್ಕೆ ಒಂದು ಮುಂದಾಗಿರುವಂತದ್ದು, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಆಮೇಲೆ ಅದು national party, B J P national party, Congress national party. National ಪಾರ್ಟಿಗಳಲ್ಲಿ ಒಂದು ಶಿಸ್ತುವನ್ನು ಶಿಸ್ತುವಾಗಿರೋದಕ್ಕೆ ಅವ್ರು ಅಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆಯುವಂಥದ್ದು. ಹಾಗಾಗಿ ಅವ್ರು ಯಾರು ಎಲ್ರಿಗೂ ಗೊತ್ತು. ಆಮೇಲೆ ಆ ಪಾರ್ಟಿಯಲ್ಲಿ ಕಾಂಗ್ರೆಸ್ಸಲ್ಲೂ ಗೊತ್ತು, ಬಿ ಜೆ ಪಿಯಲ್ಲೂ ಗೊತ್ತು, ಏನು munirathna ಅಂದರೆ ಏನಂತ ಗೊತ್ತು. ಹಾಗಾಗಿ ಇದಕ್ಕೆ ಯಾವ ಎಫ್ ಎಸ್ ಎಲ್ಲೂ ಬೇಕಾಗಿಲ್ಲ, ಯಾವ ಮಂಪರು ಪರೀಕ್ಷೆನೂ ಬೇಕಾಗಿಲ್ಲ. ಆಡಿಯೋ ಕೇಳಿದ ತಕ್ಷಣ this is Munirathna voice ಅಂತ ಹೇಳ್ಬಿಟ್ಟು ಅದು ಯಡಿಯೂರಪ್ಪ ಅವ್ರಿಗೆ ಗೊತ್ತು, ವಿಜೇಂದ್ರನ್ ಗೊತ್ತು, B J P high command ಗೊತ್ತು, ಕಾಂಗ್ರೆಸ್ ಹೈಕಮಾಂಡ್ ಗೊತ್ತು. ಬಟ್ ಏನು ಮಾಡ್ತೀಯ, ಪ್ರೊಟೆಕ್ಟ್ ಮಾಡ್ಕೋಬೇಕು ನನ್ನ ನನ್ನ ಪಾರ್ಟಿಯನ್ನಂತ. ಅದಕ್ಕೆ ಎಫ್ ಎಸ್ ಎಲ್ ಕಲಿಸಿ, ಇನ್ನೊಂದು ಕಲಿಸಿ ಅಂತಾರೆ. ಎಫ್ ಎಸ್ ಎಲ್ಲಲ್ಲೂ ಆತನ ಕೈ ಚಳಕ ತೋರಿಸಿ ಅದನ್ನು ಸುಳ್ಳಂತ ಹೇಳಿಸೋ ಶಕ್ತಿ munirathna ಐತೆ. ಎಲ್ಲ ಅನ ಇದಮ್ಮ ಇವತ್ತಿನ ಪ್ರಪಂಚ. ನಾನು ಯಾರ ಮೇಲೆ ದೂರ ಹೇಳಂಗಿಲ್ಲ, ಅರ್ಥ ಆಯ್ತಾ? ಇವಾಗ ಎಫ್ ಎಸ್ ಎಲ್ಗೆ ಏನಂತಾರೆ, ಒಂದು ಅದು ಎಫ್ ಎಸ್ ಎಲ್ ಅಂತ ಇವಾಗ ಕಲಿಸ್ತೀವಿ ಅನ್ಕೊಳ್ಳಿ, ಆವಾಗ ಜನಗಳು ಏನಂತಾರೆ, ಫಸ್ಟ್ ಅವನು ಅವನ ಇಲ್ವಾ ಅನ್ನೋದು ಕಂಡಿಡಿಯೋಣ ಇರೋ ಅಂತಾರೆ. ಎಫ್ ಎಸ್ ಎಲ್ ಅಲ್ಲಿ ಒಂದು ಒಂದು ವಾರಕ್ಕೆ ಬರ್ಬೋದು, ಹದಿನೈದು ದಿವಸಕ್ಕೆ ಬರ್ಬೋದು, ಒಂದು ತಿಂಗ್ಳಿಗೆ ಬರ್ಬೋದು ರಿಪೋರ್ಟು. ಅಷ್ಟರಲ್ಲಿ ಜನ ಕೂಲ್ ಆಗ್ತಾರೆ. ಆಮೇಲೆ ಹೌದು ಮುನಿರತ್ನ ಅನ್ನೋಷ್ಟರಲ್ಲಿ ಬಳಿ ಮಗ ಬೇಡ, ಪೊಲೀಸ್ ಅರೆಸ್ಟ್ ಮಾಡಿ ಹೊರಡ ಅವ್ನು ಬಿಡ ಅಂತಾರೆ. ಈ ಇವತ್ತಿನ ಆಗಿರುವಂಥ ಜನ ಏನೇ ನಮ್ಮ ದಲಿತ ಸಮುದಾಯ, ಒಕ್ಕಲಿಗ ಸಮುದಾಯ ಅವನ ವಿರುದ್ಧವಾಗಿ ದಂಗೆ ಎದ್ದಿದ್ದಾರೆ, ಅದನ್ನು ಕೂಲ್ ಮಾಡೋ ಪ್ರಯತ್ನಕ್ಕೆ ಇದೊಂದು ಇದು
ಅಂದ್ರೆ ನಿಮ್ಮ ಬೇಡಿಕೆ ಏನಿರುತ್ತೆ ಸರ್? ಅಂದ್ರೆ ಅವ್ರು ಕ್ಷಮೆ ಕೇಳ್ಬೇಕಾ ಅಥವಾ ಈ ರೀತಿ ಮಾಡೋದ್ರಿಂದ ನಿಲ್ಲಿಸ್ಬೇಕಾ ಏನು ಅಂತ?
ಅವ ಸಂಪೂರ್ಣವಾಗಿ ಮನುಷ್ಯನಾಗಿ ಬದಲಾಯಿಸಿ ಬದಲಾಗಬೇಕು. ಮಾಡಿರೋ ತಪ್ಪಿಗೆ ಕ್ಷಮೆ ಕೇಳಬೇಕು. ನಮ್ಗೆ ಬೇರೆ ಅವನ್ನ ಜೈಲಿಗೆ ಹಾಕೋದು, ಪೊಲೀಸ್ ಸ್ಟೇಷನ್ ಹಾಕೋದು ನಮ್ಮ ಕೆಲಸ ಅಲ್ಲ. ಬೇಡ, ನಮ್ಗೆ ಯಾರನ್ನೂ ನಾವು ಕೆಟ್ಟದ್ದು ಬಯಸೋದು ಬೇಡ. ಅವ್ನು ಅವನಾಗ ಅವ್ನು ಮರ ಇದು ಆತನಾಗ ಆತ ನಾನು ಪರಿವರ್ತನೆ ಆಗಬೇಕು. ನಾನು ಇಷ್ಟು ದಿನ ತಪ್ಪು ಮಾಡಿದ್ದೀನಿ, ಹೌದು, ನನ್ನ ತಪ್ಪು ನನ್ನ ತಪ್ಪನ್ನ ನಾನು ಅರಿವಾಗಿದೆ, ನಾನು ತಿದ್ಕೊಂತೀನಿ, ಮನುಷ್ಯನಾಗಿ ಬದುಕ್ತೀನಿ ಅಂತೇಳಿ ಆತ ನಾನು ಅವನ್ನ ಪರಿವರ್ತನೆ ಮಾಡ್ಕೊಂಡು ಹೊರಗಡೆ ಹೋದ್ರೆ ನಮಗೆ ಸಂತೋಷ ಅಷ್ಟೇ. ನಾವು ಕೇಳೋದು ಏನು, ನಮ್ಗೇನು ಶಿಕ್ಷೆ ಕೇಳ್ತಾ ಇಲ್ಲ.